Hi friends, welcome back to Divith Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡ್ತಿರೋ ಟಾಪಿಕ್ ಬಂದ್ಬಿಟ್ಟು ತುಳಸಿ ಹಬ್ಬದ ವಿಶೇಷತೆ. ನಮ್ಮ ಎಲ್ಲರ ಮನೆಯಲ್ಲಿ ನಾವು ತುಳಸಿ ಹಬ್ಬನ ಇಟ್ಟೇ ಇರ್ತೀವಿ. ನಾವು ಪೂಜೆ ಮಾಡೋದ್ರಿಂದ ಮನಸ್ಸಿಗೆ ಶಾಂತಿ, ನೆಮ್ಮದಿ ಎಲ್ಲ ದೊರೆಯುತ್ತೆ. ತುಳಸಿನ ನಾವು ಲಕ್ಷ್ಮಿಯ ಸ್ವರೂಪ ಅಂತ ಕೂಡ ಹೇಳಿ ನಾವು ನಂಬ್ತೀವಿ. ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ನಾವು ತುಳಸಿ ಹಬ್ಬನ ಆಚರಿಸ್ತೀವಿ. ತುಳಸಿ ಹಬ್ಬ ಅಥವಾ ತುಳಸಿಯ ವಿವಾಹ ಅಂತ ಹೇಳಿ ಕರಿತೀವಿ. ನಾವು ಈ ತುಳಸಿ ಹಬ್ಬನ ಏನಕ್ಕೆ ಆಚರಿಸ್ತೀವಿ, ಅದ್ರ ಹಿಂದೆ ಇರುವ ಕತೆ ಏನು ಅಂತೆಲ್ಲ ನಿಮಗೆ ಗೊತ್ತಾ? ಗೊತ್ತಿಲ್ಲ ಅಂದ್ರೆ ಯೋಚನೆ ಮಾಡ್ಬೇಡಿ, ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋಸ್ನ ಆಗಿ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅಂಡ್ ನೀವು ಸಬ್ಸ್ಕ್ರೈಬ್ ಮಾಡಿದಷ್ಟು ನಾವು ಮತ್ತಷ್ಟು ವಿಡಿಯೋಸ್ನ ಅಪ್ಲೋಡ್ ಮಾಡಕ್ಕೆ ನಮ್ಗೆ ಸ್ಫೂರ್ತಿ ಆಗುತ್ತೆ. ಇನ್ನೇನಕ್ಕೆ ತಡ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ತುಳಸಿ ತನ್ನ ಹಿಂದಿನ ಜನ್ಮದಲ್ಲಿ ರಾಕ್ಷಸ ಕುಲದಲ್ಲಿ ಅವರು ಜನಿಸಿರ್ತಾರೆ. ಅವರ ಹಿಂದಿನ ಜನ್ಮದ ಹೆಸರು ವೃಂದ. ಅವರು ಬಾಲ್ಯದಿಂದ ವಿಷ್ಣುವಿನ ಭಕ್ತರಾಗಿರ್ತಾರೆ. ಅವರು ಬೆಳೆದು ಮದುವೆ ವಯಸ್ಸಿಗೆ ಬಂದ ನಂತರ ರಾಕ್ಷಸ ಕುಲದಲ್ಲಿ ಇರುವಂತಹ ರಾಕ್ಷಸರಿಗೆಲ್ಲ ರಾಜ ಆಗಿರುವಂತಹ ಜಲಂಧರನನ್ನು ಅವರು ಮದುವೆ ಮಾಡ್ಕೋತಾರೆ. ಅವಳ ಪಾವಿತ್ರತೆ ಹಾಗೂ ದೈವ ಭಕ್ತಿಯ ಶಕ್ತಿಯಿಂದ ಅವಳ ಗಂಡ ಜಲಂಧರ ಬಹಳಷ್ಟು ಶಕ್ತಿಯಾಗಿದ್ದನು. ಅವನ ಶಕ್ತಿ ವೃಂದ ಪತಿನಿಷ್ಠೆಯ ಸಂಕಲ್ಪದಲ್ಲಿತ್ತು. ಅವಳ ಸಂಕಲ್ಪ ಪವಿತ್ರವಾಗಿತ್ತು, ಅಜೇಯವಾಗಿತ್ತು. ಹೀಗಾಗಿ ಜಲಂಧರನೂ ಸಹ ಅಜೇಯವಾಗಿದ್ದನು. ಜಲಂಧರನು ದೇವಲೋಕವನ್ನು ಗೆಲ್ಲುವ ಉದ್ದೇಶದಿಂದ ದೇವತೆಗಳ ಮೇಲೆ ಯುದ್ಧ ಸಾರಿದನು. ಜಲಂಧರನಿಗೆ ವೃಂದ, ಸ್ವಾಮಿ, ಯುದ್ಧಕ್ಕೆ ಹೊರಟಿರುವ ನಿಮಗೆ ಯುದ್ಧದಲ್ಲಿ ವಿಜಯಕ್ಕಾಗಿ ಪೂಜೆಯಲ್ಲಿ ಕುಳಿತು ವಿಧಿ ವಿಧಾನಗಳನ್ನು ಮಾಡುತ್ತೇನೆ. ನೀವು ಹಿಂದಿರುಗುವವರೆಗೂ ನಾನು ನನ್ನ ಸಂಕಲ್ಪವನ್ನು ಬಿಡುವುದಿಲ್ಲ ಅಂತ ಹೇಳಿ ಜಲಂಧರನಿಗೆ ತಿಳಿಸಿದಳು. ಜಲಂಧರನು ಯುದ್ಧಕ್ಕೆ ಹೋದಾಕ್ಷಣ ವೃಂದ ಉಪವಾಸದ ಪ್ರತಿಜ್ಞೆಯನ್ನು ತೆಗೆದುಕೊಂಡರು. ಪೂಜೆಯಲ್ಲಿ ಕುಳಿತು ಹಾಗೂ ಅವಳ ಪತಿನಿಷ್ಠೆ ಹೆಚ್ಚಾದಷ್ಟು ಜಲಂಧರನ ಶಕ್ತಿ ಕೂಡ ಹೆಚ್ಚುತ್ತಿತ್ತು. ಆಕೆಯ ಉಪವಾಸದ ಪ್ರಭಾವದಿಂದ ದೇವತೆಗಳೂ ಕೂಡ ಜಲಂಧರನನ್ನು ಸೋಲಿಸಲು ಸಾಧ್ಯವಾಗುತ್ತಿರಲಿಲ್ಲ. ಎಲ್ಲ ದೇವತೆಗಳು ವಿಷ್ಣುವಿನ ಬಳಿ ಬಂದು ಜಲಂಧರನನ್ನು ಸೋಲಿಸಲು ಸಾಧ್ಯವಾಗುತ್ತಿಲ್ಲವೆಂದು ತಿಳಿಸಿದರು. ಅದಕ್ಕೆ ವಿಷ್ಣು, ವೃಂದ ನನ್ನ ಪರಮ ಭಕ್ತೆ, ಅವಳನ್ನು ಮೋಸ ಮಾಡಲಾರೆ, ಆಕೆ ಬೇಡಿಕೆ ಈಡೇರಿಸುವುದು ನನ್ನ ಧರ್ಮ. ಇದರ ಹೊರತು ಬೇರೆ ಉಪಾಯವನ್ನು ಮಾಡಿ ನಿಮಗೆ ಸಹಾಯ ಮಾಡುತ್ತೇನೆ ಅಂತ ಹೇಳಿ ವಿಷ್ಣು ದೇವತೆಗಳಿಗೆ ತಿಳಿಸುತ್ತಾರೆ. ಇದಾದ ಮೇಲೆ ವಿಷ್ಣುವು ಜಲಂಧರ ರೂಪವನ್ನು ಪಡೆದು ವೃಂದಾಳ ಅರಮನೆಯನ್ನು ತಲುಪಿದರು. ವೃಂದ ಜಲಂಧರನ ರೂಪದಲ್ಲಿರುವ ವಿಷ್ಣುವನ್ನು ನೋಡಿ ತನ್ನ ಗಂಡ ಯುದ್ಧದಲ್ಲಿ ಜಯಶಾಲಿಯಾಗಿದ್ದಾನೆ ಎಂದು ಭಾವಿಸಿ ಕೂಡಲೇ ಪೂಜೆಯಿಂದ ಎದ್ದು ಅವನ ಪಾದಗಳನ್ನು ಮುಟ್ಟಿದಳು. ಇಲ್ಲಿ ವೃಂದಾಳ ಸಂಕಲ್ಪ ಅಪವಿತ್ರವಾಯಿತು. ಯುದ್ಧದಲ್ಲಿ ಜಲಂಧರನ ಶಕ್ತಿ ಕೂಡ ಕಡಿಮೆಯಾಗುತ್ತಿತ್ತು. ಅದೇ ಅವಕಾಶವನ್ನು ಬಳಸಿಕೊಂಡ ದೇವತೆಗಳು ಜಲಂಧರನನ್ನು ಕೊಂದು ಅವನ ತಲೆಯನ್ನು ಕತ್ತರಿಸಿದರು. ಜಲಂಧರನ ಕತ್ತರಿಸಿದ ತಲೆಯು ಅರಮನೆಯಲ್ಲಿ ಬಿದ್ದಾಗ ವೃಂದಾಳು ಜಲಂಧರನ ರೂಪವನ್ನು ಪಡೆದ ಭಗವಂತನನ್ನು ನೋಡಿ ಆಶ್ಚರ್ಯಗೊಂಡಳು. ಜಲಂಧರನ ರೂಪವನ್ನು ಕಳಚಿ ವಿಷ್ಣು ತನ್ನ ರೂಪದಲ್ಲಿ ಬಂದರು. ವೃಂದಾಳ ಮುಂದೆ ತಾನು ಏನೂ ಮಾತನಾಡಲು ಸಾಧ್ಯವಾಗಲಿಲ್ಲ. ವೃಂದ ತಾನು ಪೂಜಿಸಿದ ದೇವರೇ ತನಗೆ ಮೋಸ ಮಾಡಿದ್ದಾನೆ ಎಂದು ತಿಳಿದು ಕೋಪಗೊಂಡಳು. ವಿಷ್ಣುವಿಗೆ ನೀನು ಕಲ್ಲಾಗಲಿ ಎಂದು ಭಗವಂತನನ್ನು ಶಪಿಸಿದಳು. ಇದರಿಂದ ವಿಷ್ಣು ತಕ್ಷಣವೇ ಸಾಲಿಗ್ರಾಮ ಎಂಬ ಕಲ್ಲಾದನು. ಈ ವೇಳೆ ದೇವತೆಗಳೆಲ್ಲ ಪ್ರಾರ್ಥಿಸಿ ವೃಂದ ತನ್ನ ಶಾಪವನ್ನು ಹಿಂದಕ್ಕೆ ತೆಗೆದುಕೊಂಡಳು. ಆ ನಂತರ ವೃಂದ ಪತಿಯ ರುಂಡವನ್ನು ಪಡೆದು ಅಗ್ನಿಗೆ ಆಹುತಿ ಮಾಡಿಕೊಂಡರು. ನಂತರ ಅಗ್ನಿಯ ಆಹುತಿಯಿಂದ ಸಸಿ ಒಂದು ಹೊರಹೊಮ್ಮಿದಾಗ ವಿಷ್ಣುವು ಆ ಸಸಿಗೆ ತುಳಸಿ ಎಂದು ಹೆಸರಿಸಿದನು. ಈ ವೇಳೆ ವಿಷ್ಣು ಸಾಲಿಗ್ರಾಮ ಎಂಬ ಹೆಸರಿನಲ್ಲಿ ತುಳಸಿಯ ಜೊತೆಗೆ ನಾನು ಪೂಜಿಸಲ್ಪಡುವ ಕಲ್ಲಿನ ರೂಪದಲ್ಲಿ ನಾನು ಸಹ ವಾಸಿಸುತ್ತೇನೆ ಎಂದು ಹೇಳಿದರು. ಅಷ್ಟೇ ಅಲ್ಲ, ತುಳಸಿಯ ಆಸ್ವಾದನೆ ಇಲ್ಲದೆ ನಾನು ಯಾವುದೇ ಶುಭ ಕಾರ್ಯದಲ್ಲಿ ಸ್ವೀಕರಿಸುವುದಿಲ್ಲ ಅಂತ ಹೇಳಿ ವಿಷ್ಣು ಹೇಳ್ತಾರೆ. ಅಂದಿನಿಂದ ತುಳಸಿಯನ್ನು ತಪ್ಪದೆ ವಿಷ್ಣುವಿನ ಪೂಜೆಯಲ್ಲಿ ಬಳಕೆ ಮಾಡಲಾಗುತ್ತದೆ. ಕಾರ್ತಿಕ ಮಾಸದಲ್ಲಿ ತುಳಸಿಯನ್ನು ಶಾಲಿಗ್ರಾಮದೊಂದಿಗೆ ವಿವಾಹವಾಗುತ್ತಾಳೆ. ಇನ್ನೊಂದು ಪುರಾಣದ ಪ್ರಕಾರ ದೇವತೆಗಳು ಮತ್ತು ದಾನವರು ಕ್ಷೀರಸಾಗರವನ್ನು ಕಡೆದಾಗ ಕೊನೆಯಲ್ಲಿ ಅಮೃತ ಕಳಶ ಬಂತು. ಅದನ್ನು ಕೈಗೆ ತೆಗೆದುಕೊಂಡ ವಿಷ್ಣುವಿನ ಕಣ್ಣಿನಿಂದ ಒಂದು ಆನಂದ ಬಾಷ್ಪಗಳು ಆ ಕಲಶದೊಳಗೆ ಬಿತ್ತು. ಆದ್ದರಿಂದ ಬಂದ ಸಣ್ಣ ಗಿಡ ಹುಟ್ಟಿತು. ಅದಕ್ಕೆ ಹೋಲಿಕೆಗೆ ಇಲ್ಲವಾದ್ದರಿಂದ ತುಳಸಿ ಎಂದು ಹೆಸರಿಟ್ಟರು. ಲಕ್ಷ್ಮಿಯೊಂದಿಗೆ ತುಳಸಿಯನ್ನು ವಿಷ್ಣು ಮದುವೆಯಾದನು ಅಂತ ಕೂಡ ಹೇಳ್ತಾರೆ. ತುಳಸಿಯಲ್ಲಿ 5 ವಿಧವಾದ ತುಳಸಿಗಳು ಇದೆ. ಅವು ಯಾವುವು ಅಂತಂದ್ರೆ ಶ್ಯಾಮ ತುಳಸಿ, ರಾಮ ತುಳಸಿ, ಶ್ವೇತ ತುಳಸಿ ಮತ್ತೆ ವನ ತುಳಸಿ ಮತ್ತೆ ಕೊನೆಯದಾಗಿ ನಿಂಬೆ ತುಳಸಿ ಅಂತ ಕೂಡ ಹೇಳ್ತಾರೆ. ಅದರಲ್ಲೂ ವಿಷ್ಣುವಿನ ಪೂಜೆಯಲ್ಲಿ ತುಳಸಿ ಇಲ್ಲದೆ ಪೂಜೆ ಅಪೂರ್ಣ ಅಂತ ಹೇಳಿ ಹೇಳಲಾಗುತ್ತೆ. ಹೆಚ್ಚಾಗಿ ನಾವು ರಾಮ ಮತ್ತು ಶ್ಯಾಮ ತುಳಸಿಯನ್ನು ಎರಡು ವಿಧಗಳ ತುಳಸಿಯನ್ನು ನಾವು ಬಳಸುತ್ತೇವೆ. ಹಾಗೂ ಎಲ್ಲಾ ವಿಧಗಳ ತುಳಸಿಯನ್ನು ತಮ್ಮದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿದ್ದಾವೆ ಅಂತಾನೆ ಹೇಳ್ಬಹುದು. ತುಳಸಿಯನ್ನು ದೇವಿಯ ರೂಪವಾಗಿ ಪೂಜಿಸಿದರೆ ಮನೆಗೆ ಶಾಂತಿ, ಆರೋಗ್ಯ ಮತ್ತು ಸಮೃದ್ಧಿ ಬರುತ್ತದೆ. ಈ ದಿನ ಲಕ್ಷ್ಮೀ ದೇವಿ ಮತ್ತು ವಿಷ್ಣು ದೇವರ ಆಶೀರ್ವಾದವನ್ನು ಪಡೆಯಲು ಅತ್ಯಂತ ಶುಭ ದಿನ ಅಂತ ಕೂಡ ಹೇಳ್ತಾರೆ. ತುಳಸಿ ಹಬ್ಬದ ನಂತರ ಮದುವೆಗಳು, ಉತ್ಸವಗಳು ಹಾಗೂ ಧಾರ್ಮಿಕ ಆಚರಣೆಗಳು ಕೂಡ ಪ್ರಾರಂಭವಾಗುತ್ತೆ. ಆದ್ದರಿಂದ ತುಳಸಿ ಹಬ್ಬವನ್ನು ಹೊಸ ಆರಂಭದ ಸಂಕೇತ ಅಂತ ಕೂಡ ಹೇಳ್ತಾರೆ.
ನೋಡಿದ್ರಲ್ಲ ಫ್ರೆಂಡ್ಸ್, ತುಳಸಿ ಹಬ್ಬನ ನಾವು ಏನಕ್ಕೆ ಆಚರಿಸ್ತೀವಿ, ಅದ್ರ ಹಿಂದೆ ಇರುವ ವಿಶೇಷತೆ ಏನು ಅಂತ. ಈ ಸತಿ ನವೆಂಬರ್ 2ನೇ ತಾರೀಕು ತುಳಸಿ ಹಬ್ಬ ಬಂದಿದೆ, ಎಲ್ಲರೂ ಆಚರಣೆ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ವಿಡಿಯೋಸ್ ಹಾಕಿ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ and stay tune to my channel. ನೀವು ಸಬ್ಸ್ಕ್ರೈಬ್ ಮಾಡಿದಷ್ಟು ನಾವು ಮತ್ತಷ್ಟು ಇನ್ಫಾರ್ಮೇಶನ್ಸ್ ವಿಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ನಮ್ಗೆ ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ತಾ stay tune to my channel. Thank you.